Hello friends, welcome to Nisha cooking channel. ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೆಸಿಪಿ ಕಜ್ಜಾಯ. ಕಪ್ಪು ಬೆಲ್ಲನ ಬಳಸಿ ಒಂದು ಡಿಫ್ರೆಂಟಾಗಿ ಸೂಪರ್ ಟೇಸ್ಟಿಯಾಗಿರುವಂತಹ ಒಂದು ಕಜ್ಜಾಯ ರೆಸಿಪಿನ ತೋರಿಸ್ತಾ ಇದ್ದೀನಿ. ಮಾಡೋದು ತುಂಬಾ ಸುಲಭ. ಹಾಗೆಯೇ ಈ ವಿಡಿಯೋನ ನೋಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇವಾಗ ಫಸ್ಟು ಒಂದು ಪಾತ್ರೆಗೆ ಈಗ ಈ ಲೋಟದಲ್ಲಿ ನಾನು ಒಂದು ಎರಡು ಲೋಟದಷ್ಟು ಅಕ್ಕಿನ ಹಾಕಿಬಿಟ್ಟು ಚೆನ್ನಾಗಿ ನೀರನ್ನು ಹಾಕಿ ಒಂದು ಮೂರಿಂದ ನಾಲ್ಕು ಸರ್ತಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಇದನ್ನು ತುಂಬ ಬೇಗನೆ ಮಾಡ್ಕೋಬೋದು, ಎರಡು ದಿನ ಅಷ್ಟೇ ನೆನೆಸೋದು ಇರುತ್ತೆ. ನೀವು ಒಂದು ವಾರಗಟ್ಟಲೆ ನೆನೆಸೋ ಅವಶ್ಯಕತೆ ಇರೋದಿಲ್ಲ. ಇವಾಗ ನಾನು ಒಂದು ಮೂರರಿಂದ ನಾಲ್ಕು ಸರ್ತಿ ಚೆನ್ನಾಗಿ ವಾಶ್ ಮಾಡಿ ಇದನ್ನು ತೊಗೊಂಡಿದ್ದೀನಿ. ಇದನ್ನು ಇವಾಗ ಪ್ಲೇಟ್ ಮುಚ್ಚಿ ಒಂದು ಎರಡು ದಿನ ಚೆನ್ನಾಗಿ ಇದನ್ನು ನೆನೆಯೋದಕ್ಕೆ ಬಿಟ್ಬಿಡೋಣ. ಇವಾಗ ಫಾರ್ಟಿ ಏಯ್ಟ್ ಅವರ್ಸ್ ಆಗಿದೆ. ನಾನು ದಿನದಲ್ಲಿ ಬೆಳಗ್ಗೆ ಸಂಜೆ ಎರಡು ಸರ್ತಿ ನೀರನ್ನ ಚೇಂಜ್ ಮಾಡಿ ಹಾಕೋತಾ ಇದ್ದೆ. ಇವಾಗ ನೋಡಿ, ಅಕ್ಕಿನೂ ಕೂಡ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ನೀರನ್ನೆಲ್ಲ ಸಪ್ರೇಟ್ ಮಾಡಿಬಿಟ್ಟು ಒಂದು ಕಾಟನ್ ಬಟ್ಟೆನಲ್ಲಿ ಫ್ಯಾನ್ ಕೆಳಗಡೆ ಅಥವಾ ಗಾಳಿನಲ್ಲೇ, ಬಿಸಿಲಲ್ಲಿ ಒಣಗಾಕಬಾರ್ದು. ಹಾಗೆ ಫ್ಯಾನ್ ಕೆಳಗಡೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಇದನ್ನು ಸ್ಪ್ರೆಡ್ ಮಾಡಿ ಇದು ಸ್ವಲ್ಪ ಡ್ರೈ ಆಗೋವರೆಗೂ ಒಂದು ಫಿಫ್ಟೀನ್ ಮಿನಿಟ್ಸ್ ಇದನ್ನು ಡ್ರೈ ಮಾಡ್ಕೊಬೇಕು.
ಹಾಗೆಯೇ ಇದನ್ನು ಕಪ್ಪು ಬೆಲ್ಲ ಯೂಸ್ ಮಾಡಿ ಮಾಡಿರೋದ್ರಿಂದ ಕಪ್ಪು ಬೆಲ್ಲದಲ್ಲಿ ಐರನ್ ಕಂಟೆಂಟ್ ತುಂಬಾ ಇರುತ್ತೆ, ಹಾಗೆ ಹೆಲ್ತಿಗೂ ಕೂಡ ಒಳ್ಳೆಯದು.
ನೋಡಿ, ಇವಾಗ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಇದನ್ನು ಹಾಗೆ ಸ್ಪ್ರೆಡ್ ಮಾಡಿ ಒಣಗಲಿಕ್ಕೆ ಬಿಟ್ಟಿದ್ದೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಮೆತ್ತ ಮೆತ್ತವಾಗಿ ಇರಬೇಕು. ಇವಾಗ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಸೇರಿಸಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಪೂರ್ತಿಯಾಗಿ ಈ ರೀತಿಯಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಜರಡಿ ಇಟ್ಕೊಳ್ಳೋಣ. ಜರಡಿ ಹಿಡಿಯೋದ್ರಿಂದ ದಪ್ಪ ದಪ್ಪದಾಗಿ ಏನಾದರೂ ನುಚ್ಚಕ್ಕಿ ಈ ಥರ ಏನಾದರೂ ಇದ್ದರೆ ಅದು ಹೋಗುತ್ತೆ. ಇವಾಗ ಇದನ್ನು ಜರಡಿ ಇಟ್ಕೋಬೇಕು.
ನೋಡಿ, ಇವಾಗ ನಾನು ಪೂರ್ತಿಯಾಗಿ ಜರಡಿ ಇಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ಮೈದಾ ಹಿಟ್ಟು ಥರ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಈ ರೀತಿಯಾಗಿ ಹಿಟ್ಟು ಇದ್ದರೆ ಪರ್ಫೆಕ್ಟಾಗಿ ಕಜ್ಜಾಯನ ಮಾಡ್ಕೊಬೋದು. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕಿಬಿಟ್ಟು ಈ ರೀತಿಯಾಗಿ ಕೈಯಲ್ಲೇ ಲೈಟಾಗಿ ನಿಧಾನವಾಗಿ ಪ್ರೆಸ್ ಮಾಡಿ ಇದನ್ನು ಗಾಳಿ ಹೋಗದಿರೋ ರೀತಿ ಒಂದು ಪ್ಲೇಟ್ನ ಮುಚ್ಚಿ ಇಡೋಣ. ಹಾಗೆ ಒಂದು ಮಿಕ್ಸರ್ ಜಾರ್ಗೆ ಒಂದು ಹಿಡಿಯಷ್ಟು ಕೊಬ್ಬರಿ ತುರಿ, ಒಂದು ಒಂದು ಟೇಬಲ್ ಸ್ಪೂನಷ್ಟು ಒಣ ಶುಂಠಿನ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಫ್ಲೇವರ್ಗೋಸ್ಕರ ಮೂರು ಏಲಕ್ಕಿನ ಸೇರಿಸಿ ಇದನ್ನು ಸಣ್ಣದಾಗಿ ಗ್ರೈಂಡ್ ಮಾಡಿ ಎತ್ತಿಟ್ಕೊಳ್ಳೋಣ. ನೆಕ್ಸ್ಟು ಒಂದು ಪಾತ್ರೆಗೆ ಎರಡು ಕಪ್ನಷ್ಟು ಕಪ್ಪು ಬೆಲ್ಲನ ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ನೀರನ್ನು ಸೇರಿಸ್ಬಿಟ್ಟು ಅಥವಾ ಒಂದು ಮುಕ್ಕಾಲು ಕಪ್ನಷ್ಟು ನೀರನ್ನ ಸೇರಿಸಿ ಈ ರೀತಿಯಾಗಿ ಚೆನ್ನಾಗಿ ಬೆಲ್ಲನೆಲ್ಲ ಕರಗಿಸ್ಕೋಬೇಕು.
ನೋಡಿ, ಇವಾಗ ಬೆಲ್ಲ ಪೂರ್ತಿಯಾಗಿ ಕರಗಿದೆ. ಇದನ್ನು ಒಂದು ಸ್ಟ್ರೈನರಲ್ಲಿ ಹಾಕಿ ಸೋಸ್ಕೋಬೋದು, ಅಥವಾ ಏನಾದರೂ ಕಸ ಇದ್ದರೆ ಎಲ್ಲ ಹೋಗುತ್ತೆ. ಸೊ ಈ ರೀತಿಯಾಗಿ ಇನ್ನೊಂದು ಪಾತ್ರೆಗೆ ಈ ರೀತಿಯಾಗಿ ಸ್ಟ್ರೈನರಿಂದ ಸೋಸ್ಕೊಂಬಿಟ್ಟು ಅದನ್ನು ಇವಾಗ ಪಾಕನ ಕಾಯಿಸ್ಕೋಬೇಕು ನಾವು. ಇದು ಚೆನ್ನಾಗಿ ಪಾಕ ಬರಬೇಕು. ನೋಡಿ, ಈ ರೀತಿಯಾಗಿ ನೊರೆ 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 ಥರ ಬರ್ತಿರುತ್ತೆ ಅಲ್ವಾ. ಇವಾಗ ಇದು ಸ್ವಲ್ಪ ಪಾಕ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಪಾಕ ಬಂದಿತ್ತು ಗೊತ್ತಾಗಬೇಕು ಅಂತ ಹೇಳಿದ್ರೆ ನಿಮಗೆ ಈ ರೀತಿಯಾಗಿ ಒಂದು ಪ್ಲೇಟ್ನಲ್ಲಿ ಈ ರೀತಿ ಒಂದು ಸ್ವಲ್ಪ ನೀರನ್ನ ತಗೊಂಡು ಈ ರೀತಿಯಾಗಿ ನೋಡಿ, ಅದು ಉಂಡೆ ರೀತಿಯಲ್ಲಿ ಬರಬೇಕು. ಈ ರೀತಿಯಾಗಿ ಕೈಗೆ ಎಲ್ಲೂ ಅಂಟ್ಕೊಬಾರ್ದು. ಈ ರೀತಿಯಾಗಿ ಬಂದರೆ ಪರ್ಫೆಕ್ಟಾಗಿ ಪಾಕ ಬಂದಿದೆ ಅಂತ. ಈ ಟೈಮ್ನಲ್ಲಿ ನಾವಿವಾಗ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಕೊಬ್ಬರಿ ತುರಿ, ಏಲಕ್ಕಿ ಮತ್ತು ಒಣಶುಂಠಿನ ಹಾಕಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊತಾ ಬರಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಅಕ್ಕಿನ ಜರಡಿ ಇಟ್ಕೊಂಡು ಅದನ್ನು ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಒಂದೇ ಸರ್ತಿ ಹಾಕ್ಬಿಟ್ರೆ ಗಂಟು ಗಂಟಾಗುತ್ತೆ. ಸೊ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಬೇಕು. ಆವಾಗ ಅದು ತೆಳ್ಳಗಾಗ್ತಾ ಇರುತ್ತೆ. ಈ ರೀತಿ ತೆಳ್ಳಗಾದಾಗೆ ಆದಾಗೆ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮೇಲೆ ಸ್ವಲ್ಪ ತುಪ್ಪ ಅಥವಾ ನೀವು ಯಾವುದಾದ್ರೂ ಅಡುಗೆ ಎಣ್ಣೆನ ಯೂಸ್ ಮಾಡಿ ಈ ರೀತಿಯಾಗಿ ಮೇಲೇ ಈ ರೀತಿಯಾಗಿ ಸವರ್ಬಿಟ್ಟು ಅದನ್ನು ಒಂದು ಒನ್ ಅವರ್ ಇಲ್ಲ ಟೂ ಅವರ್ ಬಿಟ್ಟರೆ ಅದು ಹಿಟ್ಟು ಆಲ್ಮೋಸ್ಟ್ ಚೆನ್ನಾಗಿ ಬಂದಿರುತ್ತೆ. ಆವಾಗ ನಾವು ಕಜ್ಜಾಯನ ಮಾಡ್ಕೊಬೋದು. ನೋಡಿ, ಇವಾಗ ಇದನ್ನು ನಾನು ಪ್ಲೇಟ್ನ ಮುಚ್ಚಿ ಒನ್ ಅವರ್ ಅಥವಾ ಟೂ ಅವರ್ಸ್ ಬಿಡ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಒನ್ ಅವರ್ ಬಿಟ್ಟಿದ್ದೆ. ನೋಡಿ, ಎಷ್ಟು ಸಾಫ್ಟಾಗಿ ಈ ರೀತಿಯಾಗಿ ನೋಡಿ, ಎಲ್ಲೂ ಕೈಗೆ ಅಂಟ್ಕೊತಾ ಇಲ್ಲ. ಈ ರೀತಿಯಾಗಿ ಹಿಟ್ಟು ಇರಬೇಕು. ಆವಾಗ ಕಜ್ಜಾಯ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಇವಾಗ ಯಾವುದಾದ್ರೂ ಈ ರೀತಿಯಾಗಿ ಒಂದು ಪೇಪರ್ನ ಕಟ್ ಮಾಡ್ಕೊಳ್ಳಿ ಅಥವಾ ಯಾವುದಾದ್ರೂ ಒಂದು ಕವರ್ನ ಕಟ್ ಮಾಡಿ ಕೂಡ ನೀವು ಇಟ್ಕೊಂಡು ಈ ರೀತಿಯಾಗಿ ಉಂಡೆ ರೀತಿಯಲ್ಲಿ ಈ ರೀತಿಯಾಗಿ ಮಾಡಿಕೊಂಡು ಆವಾಗ ಸ್ವಲ್ಪ ಎಣ್ಣೆನ ಸವರಿ ಈ ರೀತಿಯಾಗಿ ಆರಾಮಾಗಿ ಮಾಡ್ಕೊಬೋದು. ಅಷ್ಟೊಂದು ರಿಸ್ಕ್ ಏನೂ ಇರೋದಿಲ್ಲ. ಇಬ್ಬರು ಮಾಡ್ತಿದ್ರೆ ತುಂಬ ಬೇಗನೆ ಆಗೋಗ್ಬಿಡುತ್ತೆ. ಈ ರೀತಿಯಾಗಿ ಉಂಡೆ ರೀತಿಯಲ್ಲಿ ಮಾಡಿಕೊಂಡು ಈ ರೀತಿಯಾಗಿ ನಿಧಾನವಾಗಿ ಈ ರೀತಿಯಾಗಿ ತಟ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ, ಇವಾಗ ನೀವು ಎಷ್ಟು ಈಸಿಯಾಗಿ ಸ್ಪ್ರೆಡ್ ಆಗ್ತಾ ಇದೆ ಅಂತ. ನೀವು ಇದೇ ಥರ ಫಾಲೋ ಮಾಡಿ, ಇದೇ ರೀತಿ ನೀವು ಮನೆಯಲ್ಲಿ ಟ್ರೈ ಮಾಡಿ. ತುಂಬ ಸುಲಭವಾಗಿ, ಅಷ್ಟು ಕಷ್ಟ ಏನೂ ಅನಿಸೋದಿಲ್ಲ, ಮಾಡೋದಕ್ಕೆ ತುಂಬ ಬೇಗ ಮಾಡ್ಕೊಬೋದು. ನೋಡಿ, ಈ ರೀತಿಯಾಗಿ ನಾನು ಇಷ್ಟು ಇದರಲ್ಲಿ ನಾನು ತೊಟ್ಕೊಂಡಿದ್ದೀನಿ. ನೋಡಿ, ಇವಾಗ ಇದನ್ನು ಬಿಸಿಯಾಗಿರೋವಂಥ ಎಣ್ಣೆಗೆ ಹಾಕೋಣ.
ನೋಡಿ, ಅದು ಕಜ್ಜಾಯ ಉಬ್ತಾ ಇದೆ. ಈ ರೀತಿಯಾಗಿ ಉಬ್ಬಬೇಕು, ಆವಾಗ ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತೆ. ಇದು ಬ್ರೌನ್ ಕಲರ್ ಬರೋವರೆಗೂ ಕೂಡ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ನೋಡಿ, ಈ ರೀತಿ ಬ್ರೌನ್ ಕಲರ್ ಬರೋವರೆಗೂ ನೀವು ಫ್ರೈ ಮಾಡ್ಕೊಬೇಕು. ನೆಕ್ಸ್ಟು ಇನ್ನೊಂದು ಸ್ಪೂನ್ನ ಸಹಾಯದಿಂದ ಈ ರೀತಿಯಾಗಿ ಲೈಟಾಗಿ ಪ್ರೆಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಲೈಟಾಗಿ ಪ್ರೆಸ್ ಮಾಡ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಇದನ್ನು ಒಂದೇ ಸರ್ತಿ ಮಾಡಿ ಮುಗಿಸ್ಬೇಕು ಅಂತ ಏನೂ ಇರೋದಿಲ್ಲ. ನೀವು ಹಿಟ್ಟನ್ನು ಬೇಕಾದರೆ ಹಾಗೆ ಇಟ್ಕೋಬೋದು. ನಿಮಗೆ ಟೈಮ್ ಇದ್ದಾಗ, ನೀವು ಫ್ರೀ ಇದ್ದಾಗ ನಿಮಗೆ ಎಷ್ಟು ಬೇಕು ತಿನ್ನಲಿಕ್ಕೆ ಅಷ್ಟನ್ನು ಮಾಡಿ ಇಟ್ಕೋಬೋದು. ನೋಡಿದ್ರಲ್ಲ, ಎಷ್ಟು ಸಿಂಪಲ್ಲಾಗಿ ಈಸಿಯಾಗಿ ಕಜ್ಜಾಯ ರೆಸಿಪಿನ ತೋರಿಸಿದ್ದೀನಿ. ಅದು ಕಪ್ಪು ಬೆಲ್ಲನ ಯೂಸ್ ಮಾಡಿಕೊಂಡು ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ.